ಲವ್ ಮಾಡಿ ನನ್ನನ್ನು ನಂಬಸ್ಬಿಟ್ಟು ನಿನ್ನ ಕಷ್ಟದಲ್ಲಿದೀಯಾ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಸಾಯ್ ತನಕ ಕಣ್ಣೀರ್ ಹಾಪ್ಸಲ್ಲ ನಿಂದ ರಾಣಿ ತರ ನೋಡ್ಕೊಳ್ತೀವಿ ಇಂತೀವಿ ಅಂತ ಯಾವ್ದೋ ಹೋಗಿ ಯಾರ್ಯಾರ್ದು ಕಾಲಿಟ್ಕೊಂಡು ಯಾರದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದ್ ಸಾವಿರ ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಮ್ ರೂಪಾಯಿ ಎಲ್ಲೂ ಕಣದಿಲ್ಲ ನಾನೀಗ ಬರ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ ರೂಪಾಯಿ ನನ್ನ ಟೌನ್ ಮೇಲೆ ಕಾಣಿಸ್ತಿರ್ಲಿಲ್ಲ ಅಥವಾ ನನ್ನ ಪೋಸ್ಟ್ ಯೂಸಿಗೆ ನಾನ್ ಮಾಡಿಲ್ಲ ಪ್ರತಿ ಒಂದು ರೂಪಾಯಿ ನಾನ್ ದರ್ಶನ್ ಹತ್ರ ಕೊಟ್ಟಿದೀನಿ ನಾವಿಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದ್ದೀವಿ ಇವತ್ತೊಂದ್ ಆಗಿರ್ಬೋದು ಒಂದ್ ಕಾರ್ ತಗೊಂಡಿರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲರಿಂದ್ ವರ್ಷ ಅವ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಮಗುನ ಹುಡ್ತಿವಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ್ರ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದ್ ಹಿಂಡಿದಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆಗ್ಲೇಲೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ಅದರ್ಶನ್ ಹೌದು ನಾನು ತಪ್ಪು ಮಾಡಿದೀನಿ ನನ್ನ ಹೆಂಡಿಗ್ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಡತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಅದ್ಕಿ ಕರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ಮಂಡೆ ಅದೇ ತಪ್ಪು ಮಾಡಿದೀರಿ ಇಬ್ರು ಮೀಟ್ ಆಗಿದ್ದೀರಿ ಮಂಡೆ ആയിട്ടാ ആ ഇല്ല കേരള ഇല്ല ഖണ്ടി ബ്രേക്ക് അതന്നു നമസ്വ് ആയിട്ടാ ഇല്ല ഹോദ് ബേട തീരെ അഷ്ടേ നാ വേറ്റ് മാില്ല അത് അടി പ്ലീസ് അത് ബെക്കി ആ ഓദ്രി മീറ്റ് ആ അത് കൊണ്ട് നാ ಅಂತ ಹೇಳಿ ಮತ್ತೆ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫ್ ಇಂದ ನೀವು ದೂರ